Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಪರ್ಫೆಕ್ಟಾಗಿ ಪ್ರತಿಯೊಬ್ಬರು ಕೂಡ ಬಿಗಿನರ್ಸ್ ಆಗಿದ್ದರೂ ಕೂಡ ಕಟಿಂಗ್ ಮಾಡ್ಬೋದು. ಸೊ ಅದನ್ನು ಯಾವ ರೀತಿ ಕಟ್ ಮಾಡಬೇಕು ತುಂಬಾ ಈಸಿ ಮೆಥಡ್ನಲ್ಲಿ ತೋರಿಸ್ಕೊಡ್ತೀನಿ ನಾನು. ನನ್ನ ಮೊದಲ ವಿಡಿಯೋಗಳಲ್ಲಿ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದರಲ್ಲಿ ನಾನು ಪ್ರತಿಯೊಂದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಸೊ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅನ್ನೋದು ತುಂಬ ಜನಕ್ಕೆ ತುಂಬ ಇಷ್ಟ ಇರುತ್ತೆ, ಯಾವ ರೀತಿ ಕಟ್ ಮಾಡ್ಕೋಬೇಕು, ಸ್ಟಿಚ್ ಮಾಡಬೇಕು ಅಂತ. ಸೊ ಇದನ್ನು ನಾನು ಫಸ್ಟು ಕಟಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನೀವು ಬೇಕು ಅಂತಂದರೆ ಕಮೆಂಟ್ ಮಾಡಿದ್ರೆ ನಿಮಗೆ ಸ್ಟಿಚಿಂಗ್ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟು ಯಾವ ರೀತಿ ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟ್ ಮಾಡ್ಕೊಳ್ಳೋದು ಅಂತ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಫಸ್ಟ್ ಏನು ಮಾಡಿ ಅಂತಂದರೆ, ಇಲ್ಲಿ ಬಂದು ಫ್ರಂಟು ಮತ್ತು ಬ್ಯಾಕಲ್ಲಿ ಬ್ಯಾಕ್ ಸೈಡ್ ಆಲ್ಮೋಸ್ಟ್ ಆಲ್ ನಾನು ಪ್ರತಿಯೊಂದು ವೀಡಿಯೋಲು ಕಟ್ ಮಾಡೋದನ್ನು ತೋರಿಸಿದ್ದೀನಿ, ಬ್ಯಾಕ್ ಸೈಡ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ. ಸೊ ಹಾಗಾಗಿ ಇವತ್ತು ಫ್ರಂಟ್ ಪಾರ್ಟ್ನ ಮಾತ್ರ ತೋರಿಸ್ತಾ ಇದ್ದೀನಿ, ಫ್ರಂಟ್ ಪಾರ್ಟ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ. ಸೊ ನೀವು ನಾರ್ಮಲ್ ಬ್ಲೌಸ್ಗೂ ಕೂಡ ಪ್ರಿನ್ಸಸ್ ಕಟ್ನ ಹೊಲ್ಕೋಬೋದು, ಇಲ್ಲ ಅಂತಂದರೆ ಬೋಟ್ ನೆಕ್ ಬ್ಲೌಸ್ಗೂ ಕೂಡ ಪ್ರಿನ್ಸಸ್ ಕಟ್ನ ಹೊಲ್ಕೋಬೋದು. ಇವಾಗ ನಾನು ಬಂದು ತರ್ಟಿ ಟು ಸೈಜ್ಗೆ ತರ್ಟಿ ಟು ಸೈಜ್ಗೆ ಪ್ರಿನ್ಸಸ್ ಕಟ್ ಬ್ಲೌಸ್ನ ನಾನು ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಮೆಜರ್ಮೆಂಟಲ್ಲೂ ಕೂಡ ಪ್ರತಿಯೊಂದು ಮೆಜರ್ಮೆಂಟ್ಗೂ ಯಾವ ರೀತಿ ಪ್ರಿನ್ಸ್ ಕಟ್ ಬ್ಲೌಸ್ನ ಕಟಿಂಗ್ ಮಾಡಬೇಕು ಅಂತ ಪ್ರತಿಯೊಂದು ಮೆಜರ್ಮೆಂಟ್ಗೂ ಕೂಡ ತೋರಿಸ್ತಾ ಹೋಗ್ತೀನಿ. ಸೊ ಫಸ್ಟು ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡೋಣ. ತರ್ಟಿ ಟು ಸೈಜು ನಿಮಗೆ ಯಾವುದಾದ್ರೂ ಬೇರೆ ಸೈಜ್ದು ನಿಮಗೆ ಮೆಜರ್ಮೆಂಟು ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತರ್ಟಿ ಟು ಸೈಜ್ಗೆ ನಾವು ನೆಕ್ ವಿಡ್ತ್ ಬಂದು ಎರಡು ಕಾಲನ್ನ ಇಟ್ಕೋತಾ ಇದ್ದೀನಿ. ಸೊ ಎರಡು ಕಾಲು ಅನ್ನೋದು ಸಾಕಾಗುತ್ತೆ ನಿಮಗೆ, ಎರಡು ಇಟ್ರೂ ಕೂಡ ಸಾಕಾಗುತ್ತೆ. ಡೀಪ್ ಜಾಸ್ತಿ ಇತ್ತು ಅಂತಂದರೆ ಎರಡು ಎರಡು ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಎರಡು ಕಾಲು ಸಾಕಾಗುತ್ತೆ. ಸೊ ಭುಜ ಬಂದು ಮೂರು ಇಂಚ್ಗೆ ಇಡ್ತಾ ಇದ್ದೀನಿ. ಇದಾದಮೇಲೆ ಹಾರ್ಮೋಲ್ ಬಂದು ಐದೂವರೆಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಐದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಇದು ಹಾರ್ಮೋಲ್ ರೌಂಡ್ ಬಂದು ಅರ್ಧ ಇಂಚ್ಗೆ ಸಾಕಾಗುತ್ತೆ. ಸೊ ಯಾವುದೇ ಬ್ಲೌಸ್ ಆದರೂ ಅಷ್ಟೇ ಅರ್ಧ ಇಂಚ್ಗೆ ಆರ್ಮೋಲ್ ರೌಂಡ್ ತೆಗೆದ್ರೆ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಉಳ್ಕೊಳ್ಳೋದಿಲ್ಲ. ಆವಾಗ ನಿಮಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಕೂಡ ಆಗೋದಿಲ್ಲ. ಇಲ್ಲಿ ಚೆಸ್ಟ್ ಹತ್ರ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಂಡ್ರೆ ರಿಂಕಲ್ಸ್ ಆಗುತ್ತೆ, ಯಾವುದೇ ರೀತಿ ರಿಂಕಲ್ಸ್ ಕೂಡ ಆಗೋದಿಲ್ಲ. ಸೊ ಇದಾದಮೇಲೆ ಫ್ರಂಟ್ ಡೀಪ್ ಬಂದು ಸಿಕ್ಸ್ ಟೆನ್ ಆರೂವರೆ ಇದೆ. ಸೊ ಆರೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಅನ್ನೋದನ್ನು ಕೊಡಿ. ಇವಾಗ ಸ್ಟಾರ್ಟ್ ಮಾಡಬೇಕು. ಇದಿಷ್ಟು ನಾರ್ಮಲ್ ಬ್ಲೌಸ್ಗೆ ನಾವು ಯಾವ ರೀತಿ ಎಲ್ಲ ಬ್ಲೌಸ್ಗೂ ಕೂಡ ಕಟ್ ಮಾಡ್ತೀವಿ ಅದೇ ಥರ ಕಟ್ ಮಾಡ್ಕೊಳ್ಳೋದು. ಸೊ ಇವಾಗ ಬಂದು ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಸೊ ನೋಡಿ, ಇಷ್ಟ ಆದಮೇಲೆ ಹಾರ್ಮ್ ಸಾರಿ ಇದನ್ನು ಕೂಡ ಎದೆ ಸುತ್ತಳತೆಯನ್ನು ಕೂಡ ಮಾರ್ಕ್ ಮಾಡ್ಕೊಳ್ಳೋಣ. ಎದೆ ಸುತ್ತಳತೆ ಯಾವತ್ತೂ ಕೂಡ ಅಷ್ಟೇ ಎಂಟು ಇಂಚಿತ್ತು ಅಂತಂದರೆ ಎಂಟೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ನೀವು ಮಾರ್ಕ್ ಮಾಡ್ಕೊಂಡು ಸೈಡ್ ಫಿಟ್ಟಿಂಗ್ ಮಾಡ್ತೀರಾ ಅಂತಂದರೆ ಎಂಟೂವರೆಗೆ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಅರ್ಧ ಇಂಚು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಹೋಗುತ್ತೆ. ಹಾಗಾಗಿ ಫ್ರಂಟಲ್ಲೂ ಕೂಡ ಎರಡು ಕಡೆ ಅರ್ಧ ಇಂಚು ಬೇಕಲ್ವ, ಹಾಗಾಗಿ ಎಂಟು ಇಂಚಿತ್ತು ಅಂತಂದರೆ ಮೂವತ್ತೆರಡು ಎದೆ ಸುತ್ತಳತೆ ಅಂದರೆ ಎಂಟು ಇಂಚು ಬರುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ ಅರ್ಧ ಇಂಚು ಎಕ್ಸ್ಟ್ರಾನ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ನೋಡಿ, ನಾನು ಈ ಅಳತೆ ಬ್ಲೌಸ್ದು ಕಟ್ ಮಾಡ್ತಾ ಇರೋದು. ಸೊ ಹಾಗಾಗಿ ಏನು ಮಾಡಿ ಅಂತಂದರೆ ಈ ಭುಜದಿಂದ ನಾವಿಲ್ಲಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿದ್ದೀವಿ ನೋಡಿ, ಇಲ್ಲಿ ಇವಾಗ ಇದು ಬೆಲ್ಟ್ ಪಟ್ಟಿ. ಸೊ ಇದನ್ನು ಬಿಟ್ಟು ಮೇಲ್ಗಡೆ ಬೆಲ್ಟ್ ಪಟ್ಟಿ ಹತ್ರ ಇಲ್ಲಿ ಅಟ್ಯಾಚ್ ಅನ್ನೋದು ಬರುತ್ತೆ ಅಲ್ವಾ, ಅಲ್ಲಿಗೇನೆ ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಅರ್ಧ ಇಂಚು ಬಿಟ್ಟೇನೆ ಮಾರ್ಕ್ ಮಾಡ್ಕೊಳ್ಳಿ. ಭುಜ ಜಾಯಿಂಟ್ ಮಾಡೋದಕ್ಕೆ ಅರ್ಧ ಇಂಚು ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಅದಕ್ಕಿಂತ ಸೊ ಇಲ್ಲಿಗೆ ಮಾರ್ಕ್ ಅನ್ನೋದು ಬಂದಿದೆ, ಇದು ಬೇಡ, ಇಲ್ಲಿಗೆ ಮಾರ್ಕ್ ಅನ್ನೋದು ಬಂದಿದೆ ಅಲ್ವಾ. ಇವಾಗ ಪೂರ್ಣ ಉದ್ದನ ತಗೋಬೇಕು. ಫ್ರಂಟ್ದು ಈ ರೀತಿ ಪೂರ್ತಿಯಾಗಿ ಹಾರ ಇದು ಬೆಲ್ಟ್ ಪಟ್ಟಿನೂ ಕೂಡ ಅಟ್ಯಾಚ್ ಮಾಡಿರೋದು ಸೇರಿಸಿ ಈ ರೀತಿ ಪೂರ್ಣ ಉದ್ದನ ತಗೊಳ್ಳಿ. ಸೊ ನಮಗೆ ಇವಾಗ ಇಲ್ಲಿ ಪೂರ್ಣ ಉದ್ದ ಅನ್ನೋದು ಇಲ್ಲಿಗೆ ಬಂತಲ್ವ. ಸೊ ಇವಾಗ ಇಲ್ಲಿಗೆ ಒಂದು ಲೈನ್ ಅನ್ನೋದನ್ನು ಹಾಕೋಬೇಕು. ಇದಾದಮೇಲೆ ಏನು ಮಾಡಿ ಅಂತಂದರೆ ನಾವು ಇಲ್ಲಿಗೆ ಭುಜದ ಮಧ್ಯಭಾಗದಿಂದ ತಗೊಳ್ಳಿ, ಈ ರೀತಿ ಭುಜದ ಮಧ್ಯದಿಂದ ಈ ರೀತಿ ಇಟ್ಕೊಂಡು ಇಲ್ಲಿಗೆ ಬಂದಿತ್ತಲ್ವ. ಸೊ ಬೆಲ್ಟ್ ಪಟ್ಟಿ ಅಟ್ಯಾಚ್ ಅನ್ನೋದು ಇಲ್ಲಿಗೆ ಬಂದಿತ್ತಲ್ಲ, ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ನ ಹಾಕೋಬೇಕು. ಇದು ಹಾಕೊಂಡಾದಮೇಲೆ ಈ ಕಡೆ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಈ ಕಡೆ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಎರಡನ್ನೂ ಕೂಡ ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಎರಡನ್ನೂ ಕೂಡ ಈ ರೀತಿ ಅಟ್ಯಾಚ್ ಮಾಡಾದಮೇಲೆ ಇಲ್ಲಿ ಬಂದು ಇವಾಗ ಇಲ್ಲಿ ರೌಂಡ್ ಶೇಪ್ ಅನ್ನೋದನ್ನು ಕೊಟ್ಟಿರ್ತೀವಿ ಅಲ್ವಾ, ಅದರಿಂದ ರೌಂಡ್ ಶೇಪ್ ಅನ್ನೋದನ್ನು ಕೊಟ್ಟಿರೋದ್ರಿಂದ ಮುಂದಕ್ಕೆ ನಾವು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಅಲ್ಲಿಗೆ ಜಾಯಿಂಟ್ ಅನ್ನೋದನ್ನು ಮಾಡಬೇಕು. ಸೊ ನೋಡಿ, ಇದು ಇಲ್ಲಿಗೇನೆ ಜಾಯಿಂಟ್ ಮಾಡಿಕೊಂಡ್ರೆ ಆಯಿತು. ನಮಗೆ ಸ್ಟಿಚಿಂಗ್ ಮಾಡಿದಾಗ ಇದನ್ನು ಪೂರ್ತಿ ಕಟ್ ಮಾಡಿರ್ತೀವಿ ಅಲ್ವಾ, ಹಾಗಾಗಿ ಏನು ಮಾಡುತ್ತೆ ಅಂದರೆ ಸ್ಟಿಚಿಂಗ್ ಮಾಡಿದಾಗ ಅದು ಪರ್ಫೆಕ್ಟಾಗಿಯೇ ಬರುತ್ತೆ. ಸೊ ಇವಾಗ ಇದನ್ನು ಕಟಿಂಗ್ ಮಾಡೋಣ. ಸೊ ಇದು ಹಾರ್ಮೋಲ್ ಕೂಡ ಕಟ್ ಮಾಡೋಣ.
ಇದಾದಮೇಲೆ ಸಾರಿ ರೌಂಡ್ ಶೇಪ್ ಅನ್ನೋದನ್ನೇ ಹಾಕಿಲ್ಲ ಫ್ರಂಟಲ್ಲಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ಪ್ರತಿಯೊಂದು ಬ್ಲೌಸ್ಗೂ ಈ ಥರ ಶೇಪ್ಗಳಿಟ್ಟರೆ ನೀವು ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಮೇಯ್ನ್ ಅನ್ನೋದು ಮೇಯ್ನ್ ಪಾರ್ಟ್ ಬಂದು ಇಲ್ಲಿಗೇನೆ. ಸೊ ನೋಡಿ, ಆರ್ಮಲ್ದು ಸಾರಿ ಆರ್ಮಲ್ದಲ್ಲ, ನೆಕ್ ಚೆಸ್ಟ್ ಎಷ್ಟಿದೆ ಅಂತ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವ, ಅದಕ್ಕಿಂತ ಒಂದು ಮೂರು ಇಂಚಷ್ಟು ಬಿಡಿ, ನಾನು ಜಾಸ್ತಿನೇ ಬಿಟ್ಟಿದ್ದೀನಿ. ಸೊ ಒಂದು ಮೂರು ಇಂಚು ಅಥವಾ ಎರಡೂವರೆ ಇಂಚೆ ಸಾಕಾಗುತ್ತೆ. ಸೊ ಇದನ್ನೇನು ಮಾಡಿ ಅಂತಂದರೆ ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವ, ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾವು ಇದು ಮಾರ್ಕ್ ಮಾಡಿರೋದು ಕೂಡ ಕಟ್ ಮಾಡಬೇಕು. ಆವಾಗ ನಿಮ್ಗೆ ಅಲ್ಲಿ ಇಲ್ಲಿ ನೀಟಾಗಿ ನಿಮಗೆ ಕಪ್ಸ್ ಅನ್ನೋದು ಕೂರುತ್ತೆ. ಸೊ ಇದನ್ನು ಕಟ್ ಮಾಡಲಿಲ್ಲ ಅಂತಂದರೆ ಯಾವುದೇ ರೀತಿ ಕಪ್ಸ್ ಅನ್ನೋದು ಕೂರೋದಿಲ್ಲ. ಸೊ ಇವಾಗ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ನಾನು. ನಿಮಗೆ ಅಟ್ಯಾಚ್ ಬೇಕು ಅಂತಂದರೆ ಅಟ್ಯಾಚೇ ಇರಲಿ. ಸೊ ನಾನು ಇದನ್ನು ಓಪನ್ ಇಟ್ಟಿದ್ದೀನಿ. ನೀವು ಬ್ಯಾಕ್ ಹುಕ್ ಇಟ್ಕೋ ಇಟ್ಕೋತೀರಾ ಅಂತಂದರೆ ಬ್ಯಾಕ್ ಹುಕ್ನೇ ಇಟ್ಕೋಬೋದು. ಸೊ ಇದು ಓಪನ್ ಆಗಿದೆ ನೋಡಿ, ಈ ರೀತಿ ಈ ರೀತಿ ಬರುತ್ತೆ. ಇದು ಬಂದು ಇಲ್ಲಿ ನಿಮಗೆ ಅಟ್ಯಾಚ್ ಮಾಡುವಾಗ ಅಟ್ಯಾಚ್ ಆದಾಗ ನಿಮಗೆ ಅಲ್ಲಿ ಕಪ್ಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇದ್ರ ಸ್ಟಿಚಿಂಗ್ ವಿಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅಪ್ಲೋಡ್ನ ಮಾಡ್ತೀನಿ. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.